Hi friends, welcome back YouTube channel. Friends, ಇವತ್ತು ಹಸಿ ತೊಗರಿಕಾಳು ಹಾಗೂ ಬದನೆಕಾಯಿ ಹುಳಿ ಮಾಡ್ತಾಯಿದ್ದೀನಿ. ನೋಡಿ ಹೇಗಿದೆ ಅಂತ. ಹಸಿ ತೊಗರಿಕಾಳು ಹಾಗೂ ಬದನೆಕಾಯಿ ಸಾಂಬಾರಿಗೆ ಏನೇನು ಬೇಕು ಅಂತ ನೋಡಿ ಫ್ರೆಂಡ್ಸ್. ಮಸಾಲೆ ರುಬ್ಬಕ್ಕೆ ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ ನೋಡಿ. ಹಸಿ ಕಾಳು ತೊಗೊಂಡಿದ್ದೀನಿ ಒಂದು ಬೌಲಲ್ಲಿ. ಹಸಿ ತೊಗರಿಕಾಳು, ಇದೇ ಥರ ಅಲಸಂಡೆ ಕಾಳಾದರೂ ಮಾಡ್ಬೋದು, ಹಸಿ ಅವರೆಕಾಳಾದರೂ ಮಾಡ್ಬೋದು. ಇದೇ ಮಸಾಲೆ ರುಬ್ಬಿ. ಇವಾಗ ನೋಡಿ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಈರುಳ್ಳಿ, ತೆಂಗಿನಕಾಯಿ ತುರಿ, ಹಾಗೆ ಟೊಮೊಟೊ, ಧನ್ಯದ ಪುಡಿ, ಖಾರದ ಪುಡಿ ಎರಡೂ ಮಿಕ್ಸ್ ಹಾಕಿದ್ದೀನಿ ಒಂದೇ ಬೌಲಲ್ಲಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳೋಣ. ನೋಡಿ, ಈಗ ಮಿಕ್ಸಿಗೆ ಹಾಕ್ಬಿಟ್ಟು ಆನ್ ಮಾಡ್ತಾಯಿದ್ದೀನಿ. ಇನ್ನು ಟೂ ಮಿನಿಟ್ಸ್, ಒಂದು ಮಿನಿಟ್ಸಲ್ಲಿ ಆಗಲ್ಲ, ಒಂದು ಎರಡು ಮೂರು ನಿಮಿ ಎರಡು ನಿಮಿಷ ಆದರೂ ಆಗಬೇಕು ರುಬ್ಬಕ್ಕೆ. ನೈಸ್ ಪೇಸ್ಟ್ ಮಾಡಬೇಕು. ನಾನು ಮೇ ರುಬ್ಬೋದೆಲ್ಲ ತೋರಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್, ಯಾವ ಥರ ರುಬ್ಬೋದು ಅಂತ ಎಲ್ಲ ಮಿಕ್ಸಿ ಜಾರಲ್ಲಿ. ಮೊದಲೇನು ರುಬ್ಬಿಟ್ಕೊಂಡಿರಲ್ಲ, ಎಲ್ಲ ಅವಾಗವಾಗ ರೆಡಿ ಮಾಡಿಕೊಂಡೆ ನಾನು ರುಬ್ತಾಯಿದ್ದೀನಿ ನೋಡಿ. ಫೈ ಫೈನ್ ಪೇಸ್ಟ್ ಆಯಿತು. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಒಗ್ಗರಣೆ ಮಾಡೋಣ. ನೋಡಿ, ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊತಿದ್ದೀನಿ. ಈ ಪಾತ್ರೆ ಬಂದು ಎ ಎಮ್ ಸಿ ಪಾತ್ರೆ ಅಂತ. ಆಯಿಲ್ಲೆಸ್ ಟಿಫನ್ ಮಾಡ್ಬೋದು, ಆಯ್ ವಾಟರ್ಲೆಸ್ ಅಡುಗೆನೂ ಮಾಡ್ಬೋದು ಇದರಲ್ಲಿ. ನಾನು ಟ್ವೆಂಟಿ ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ ಈ ಪಾತ್ರೆನ. ನೋಡಿ, ಎಲ್ಲ ಸ್ವಲ್ಪ ಪಾತ್ರೆ ಕಾಯ್ದಾದಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ನೋಡಿ, ಸಾಸಿವೆ ಜೀರಿಗೆ ಹಾಕ್ತಿದ್ದೀನಿ ಇವಾಗ. ಒಂದು ಎರಡು ನಿಮಿಷ ಫ್ರೈ ಆಗಲಿ. ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಟೂ ಮಿನಿಟ್ಸ್ ಆಗಲಿ. ಆಮೇಲೆ ಹಸಿ ಕಾಳು ಹಾಕ್ಕೊಂಬಿಟ್ಟು ಫ್ರೈ ಮಾಡೋಣ.
ಇವಾಗ ಹಸಿ ಕಾಳು ಹಾಕ್ಕೊಂಡು ನಾನು ಫ್ರೆಂಡ್ಸ್, ಇವಾಗ ಸ್ವಲ್ಪ ಅದೆಲ್ಲ ಫ್ರೈ ಆಗಲಿ, ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಬರಲಿ. ಅದೆಲ್ಲ ಬ್ರೌನ್ ಕಲರ್ ಬಂದಾದಮೇಲೆ ಸ್ವಲ್ಪ ತೊಗರಿಕಾಳು ತೆಗ್ದಿಟ್ಕೊಂಡಿದ್ದೀನಲ್ಲ, ಒಂದು ಬೌಲ್ ತೊಗರಿಕಾಳು ಇಟ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್ ಹಸಿದು, ಅದನ್ನು ಹಾಕಿ ಫ್ರೈ ಮಾಡೋಣ. ನೋಡಿ, ಒಂದು ಬೌಲ್ ತೊಗರಿಕಾಳು. ತೊಗರಿಕಾಳು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡೋಣ. ನೆಕ್ಸ್ಟು ಬದನೆಕಾಯಿ ಹಾಕ್ಕೊಂಡು ಫ್ರೈ ಮಾಡೋಣ. ನಾನು ಮೀಡಿಯಮ್ ಸೈಜ್ದು ಎರಡು ಬದನೆಕಾಯಿ ತೊಗೊಂಡು ಹಚ್ಚಿಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಮೀಡಿಯಮ್ ಸೈಜ್ದು ಎರಡು ಬದನೆಕಾಯಿ ಹಾಕಿ ಇವಾಗ ಫ್ರೈ ಮಾಡೋಣ ಹಸಿ ಕಾಳು ಜೊತೆಗೆ. ಅದು ಒಂದು ನಿಮಿಷ ಫ್ರೈ ಆಗಲಿ. ಆಮೇಲೆ ರುಬ್ಬಿರೋ ಮಸಾಲೆ ಎಲ್ಲ ಸೇರಿಸೋಣ. ನೋಡಿ, ರುಬ್ಬಿರೋ ಮಸಾಲೆ ಎಲ್ಲ ಹಾಕ್ತಾಯಿದ್ದೀನಿ. ಮಸಾಲೆ ಎಲ್ಲ ಹಾಕಿ ಜೊತೆಗೆ ಟೇಸ್ಟ್ಗೆ ಉಪ್ಪು ಹಾಕ್ಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ಸೇರಿಸಿ ಕುದಿಯೋಕ್ಕಿಡೋಣ. ಮಿಕ್ಸಿ ಜಾರಿಗೆ ನಸಿ ನೀರು ಎಷ್ಟು ಬೇಕು ಅಷ್ಟು ಹಾಕ್ಬಿಟ್ಟೆಲ್ಲ ಮಸಾಲೆ ಎಲ್ಲ ಹಾಕಿ ಎಲ್ಲ ಒಟ್ಟಿಗೆ ಉಪ್ಪು ಮತ್ತು ನೀರು ಎಲ್ಲ ಹಾಕಿ ಕುದಿಸ ಕುದಿಯೋಕ್ಕಿಡೋಣ. ಕುದಿಯೋಕ್ಕಿಟ್ಟು ಒಂದು ಹತ್ತು ನಿಮಿಷ ಆದಮೇಲೆ ಸಾರು ರೆಡಿಯಾಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದೆರಡು.